ವರ್ಷದಿಂದ ಪರಿಸರ ರಕ್ಷಣೆ ಮತ್ತು ಸಾಮಾಜಿಕ ಹೋರಾಟ ಮಾಡ್ತಾ ಬಂದಿದ್ದಾರೆ, ಪತ್ರಿಕೆ ಮಾಧ್ಯಮದ ಮುಖಾಂತರ ಹಾಗೂ ದೃಶ್ಯ ಮಾಧ್ಯಮದ ಮುಖಾಂತರ. ಇದನ್ನು ಗುರುತಿಸಿದಂಥ ರಾಜ್ಯ ಸರ್ಕಾರ ಈ ಬಾರಿ ಅವರಿಗೆ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನ ಪ್ರಕಟ ಮಾಡಿದೆ.
ಪತ್ರಕರ್ತೆಯಾಗಿ ಅವರು ಸಾಕಷ್ಟು ಒಳ್ಳೆ ಜನಪರ ಕೆಲಸಗಳನ್ನ ಮಾಡಿದ್ದಾರೆ. ಹಲವಾರು ಸುದ್ದಿವಾಹಿನಿಗಳಲ್ಲಿ ಕೆಲಸ ಮಾಡ್ತಾ ತನ್ನದೇ ಆದಂಥ ಸ್ವಂತ ಡಿಜಿಟಲ್ ಮಾಧ್ಯಮನ ಕಟ್ಕೊಂಡು ಇವತ್ತು ಸಮಾಜದ ಅಂಕುಡೊಂಕುಗಳನ್ನ ತಿದ್ದು ಮಾ ತಿದ್ದುತ್ತಾ ಸಮಾಜದಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ ಆಗಲಿ, ಮತ್ತೊಂದಾಗಲಿ, ಪರಿಸರದಲ್ಲಿ ಈ ಮಣ್ಣು ಗಣಿಗಾರಿಕೆ ಈ ಥರದಾದಂಥದ್ದು ಪರಿಸರ ಸಂರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಸರ್ಕಾರ ಕೊಟ್ಟಿರುವಂಥ ಈ ಪ್ರಶಸ್ತಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು.
ನಾನು ವಿಜಯಲಕ್ಷ್ಮಿ ಅವರನ್ನು ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಭಾಳ ಹತ್ತಿರದಿಂದ ಗಮನಿಸ್ತಾ ಇದ್ದೇನೆ. ಅವರು ಟಿ ವಿ ನೈನಲ್ಲಿ ಮೊದಲು ಸೇರಿದರು. ಆಗ್ಲಿಂದ ಅವ್ರದ್ದು ಶುರುವಾದಂತಹ ಒಂದು ಏನು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್, ಇಂಡಿಯಾ ಟೈಮ್ಸ್ ಅವರದ ಒಂದು ಚಾನಲ್ ಮೂಲಕ ಭಾಳಷ್ಟು ಉತ್ತಮ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಪರಿಸರಕ್ಕೆ ಸಂಬಂಧಪಟ್ಟಂತಹ ಅನೇಕ ತನಿಖಾ ವರದಿಗಳನ್ನು ಪ್ರಕಟಿಸಿರ್ತಕ್ಕಂಥದ್ದು, ಆಹಾರಕ್ಕೆ ಸಂಬಂಧಪಟ್ಟಂತಹ ಇದು. ಹೀಗಾಗಿ ಅವರಿಗೆ ಏನು ಕರ್ನಾಟಕ ಸರ್ಕಾರ ಇವತ್ತು ಪರಿಸರ ಪತ್ರಿಕೋದ್ಯಮದಲ್ಲಿ ಅವರನ್ನ ಗುರುತಿಸಿ ಇವತ್ತು ಪ್ರಶಸ್ತಿ ನೀಡಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿರತಕ್ಕಂಥದ್ದು.
ಸರ್, ವಿಜಯ ಟೈಮ್ಸ್ನ ಸಂಸ್ಥಾಪಕಿಯಾದಂತಹ ವಿಜಯಲಕ್ಷ್ಮಿ ಶಿಬರೂರು ಮಾಡ್ತಾ ಇರುವಂತಹ ಒಂದು ಕೆಲಸಕ್ಕೆ ಒಂದು ರಾಜ್ಯ ಸರ್ಕಾರ ಗುರುತಿಸಿ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ ಕೊಡ್ತಾ ಇರೋದು ನಿಜಕ್ಕೂ ತುಂಬಾ ಸಂತೋಷದ ವಿಚಾರ ಸರ್. ಯಾಕಂದ್ರೆ.
ಮೊದಲನೇದಾಗಿ ಇದೊಂದು ತುಂಬ ಅದ್ಭುತವಾದಂತಹ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ಹಾಗೂ ಸೂಕ್ತ ವ್ಯಕ್ತಿಯನ್ನು ವ್ಯಕ್ತಿಗಳನ್ನು ಆಯ್ಕೆ ಮಾಡಿದೆ. ಹದಿನಾಲ್ಕು ವ್ಯಕ್ತಿಗಳು ಘಟಾನುಘಟಿಗಳು. ಅದರಲ್ಲೂ ವಿಜಯಲಕ್ಷ್ಮಿ ಮೇಡಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ, ಒಳ್ಳೆಯದಾಗಲಿ. ಇದರ ಜೊತೆಯಲ್ಲಿ ಸರ್ಕಾರ ಇದನ್ನು ಹದಿನೇಳರಿಂದ ಪೆಂಡಿಂಗ್ ಇಟ್ಟಿತ್ತು, ಎಲ್ಲೋ ಒಂದು ಕಡೆ ನೋವಿದೆ. ಬಟ್ ಆದರೂ ಕಾಂಗ್ರೆಸ್ ಸರ್ಕಾರನೋ ಅಥವಾ ಯಾವುದೇ ಒಂದು ಸರ್ಕಾರ ಬಂದ ತಕ್ಷಣ ಇಂತಹ ಪತ್ರಕರ್ತರು ನಾವು ಸಮಾಜಕ್ಕೆ ಮಾಡುತ್ತಿರುವಂತಹ ಎಫರ್ಟ್ ಏನಿದೆ ಅದನ್ನು ಗುರುತಿಸಿ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ.
ಸರ್ಕಾರಗಳು ಯಾವಾಗ ನಿದ್ದೆಯಲ್ಲಿರ್ತವೆ ಆವಾಗ ಎಚ್ಚರಿಸುವಂಥದ್ದು ಸಾಮಾನ್ಯವಾಗಿ ನಮ್ಮ ಸಾಮಾಜಿಕ ಹೋರಾಟಗಾರರಿಗೆ ಜವಾಬ್ದಾರಿ ಹೆಚ್ಚಿರುತ್ತೆ. ಇದ್ರ ಕುರಿತು ನೀವೇನು ಹೇಳ್ತೀರಿ?
ಒಬ್ಬ ಪ್ರಜ್ಞಾವಂತ ಸಾಮಾಜಿಕ ಹೋರಾಟಗಾರನಿಗೆ ಇರ್ತಕ್ಕಂಥದ್ದೇ ಸಮಾಜದ ಅಂಕುಡೊಂಕನ್ನ ಹುಡುಕುವಂಥದ್ದು. ಅಂಕುಡೊಂಕನ್ನ ಹುಡುಕಿ ಅದನ್ನು ಸಮಾಜಕ್ಕೆ ತೋರಿಸುವಂಥ ಸಂದರ್ಭದಲ್ಲಿ ವಿರೋಧ ಕಟ್ಕೋಬೇಕಾಗತ್ತೆ. ಅದರಲ್ಲಿ ಭಾಗಶಃ ರಾಜಕಾರಣಿಗಳದೇ ಹೆಚ್ಚಾಗಿರೋದ್ರಿಂದ ಅವರಿಗೆ ಜೀರ್ಣಿಸ್ಕೊಳಕ್ಕೆ ಶಕ್ತಿ ಇರೋದಿಲ್ಲ. ಹಾಗಾಗಿ ಏನಾಗತ್ತೆ, ಇದರಲ್ಲಿ ಪ್ರಾಮಾಣಿಕತೆ ಹೋರಾಟಕ್ಕೆ ಎಂದೂ ಸತ್ಯ ಇದ್ದೇ ಇರುತ್ತೆ. ಸತ್ಯಮೇವ ಜಯತೆ.
ಈ ಹೋರಾಟಗಾರರಿಗೆ ಈ ಪ್ರಶಸ್ತಿಗಳು, ಇಂಥ ಒಂದು ಹೊಗಳಿಕೆಗಳು ಅಥವಾ ಸರ್ಕಾರ ಒಂದು ಎಲ್ಲೋ ಒಂದು ಕಡೆ ಗುರುತಿಸಿದಾಗ ಇದು ಯಾವ ರೀತಿ ಮಾನದಂಡವಾಗುತ್ತೆ ಹೋರಾಟಗಾರರಿಗೆ?
ಸಿ, ಎರಡು ಆ್ಯಂಗಲಲ್ಲಿ ನೋಡ್ಬೋದು. ಒಂದು, ನಮಗೇನು ಕೊಡಬೇಡಿ, ನಮಗೆ ಯಾವ ಪುರಸ್ಕಾರಗಳನ್ನು ಮಾಡಬೇಡಿ, ನಮ್ಮನ್ನು ಮನುಷ್ಯರನ್ನಾಗಿ ಗೌರವಿಸಿ ಸಾಮಾಜಿಕ ನ್ಯಾಯವನ್ನು ಕೊಡಿ, ನಾವು ಹೋರಾಟನೇ ಮಾಡೋದಿಲ್ಲ. ನಾವು ಹೋರಾಟ ಮಾಡುವಂತಹ ಎಕ್ಸಿಸ್ಟೆನ್ಸ್ ಯಾಕೆ ಬಂದಿದೆ? ಯಾಕೆ ಅಂದರೆ ಇವತ್ತು ನ್ಯಾಯದ ಕೊರತೆ ಇರೋದ್ರಿಂದ ನಾವು ಹೋರಾಟ ಮಾಡ್ತಿದ್ದೀವಿ, ನೀವು ಕೊಡಬೇಡಿ. ಓಕೆ, ಒಂದು ಪಕ್ಷದಲ್ಲಿ ಸಮಾಜವನ್ನು ಸಂಪೂರ್ಣವಾಗಿ ನಾವು ಪರಿವರ್ತನೆ ಮಾಡೋಕ್ಕಾಗಲ್ಲ, ಅದಕ್ಕೆ ಸಮಯ ಬೇಕು. ಇದು ಎರಡನೇ ಆ್ಯಂಗಲ್ಲು. ಸಮಯ ಬೇಕು. ಅವಾಗ ನಮ್ಮಂಥ ಹೋರಾಟಗಾರರು ಬರ್ತೀವಿ, ಪತ್ರಕರ್ತರು ಬರ್ತಾರೆ, ಅಥವಾ ಕನ್ನಡ ಹೋರಾಟಗಾರರು ಬರ್ತಾರೆ, ರೈತ ಹೋರಾಟಗಾರರು ಬರ್ತಾರೆ. ಅವರಿಗೆ ಒಂದು ರೆಸ್ಪೆಕ್ಟ್ ಮಾಡಿ.
ಈ ಪತ್ರಿಕೋದ್ಯಮವನ್ನು ಓದಿ ಮಾಸ್ಟರ್ ಡಿಗ್ರಿ ಮಾಡಿದವರಿಗೆ ಏನಾಗ್ತದೆ, ಇವತ್ತು ಇಲ್ಲಿ ಅವರಿಗೆ ಯಾವುದೇ ಒಂದು ತರಬೇತಿ ಕೇಂದ್ರಗಳು ಇರಲಿಲ್ಲ, ಯಾವುದೇ ಅಕಾಡೆಮಿಗಳು ಇಲ್ಲ, ಮಾಡ್ತಾ ಇರಲಿಲ್ಲ ಕೆಲಸ. ಆದರೆ ಅವರು ಬಹಳ ಕಳೆದ ಐದು ವರ್ಷಗಳಿಂದ ಸೃಷ್ಟಿ ಮೀಡಿಯಾ ಮೂಲಕ ನೂರಾರು ಜನ ತರುಣರನ್ನ, ಯುವಕ ಯುವತಿಯರನ್ನ ಈ ಹೋರಾಟದ ಹಾದಿಗೆ ತಂದಿರತಕ್ಕಂಥದ್ದು. ಮತ್ತೆ ಆ್ಯಂಕರಿಂಗ್ ಹೇಗೆ ಮಾಡಬೇಕು, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಹೇಗೆ ಮಾಡಬೇಕು, ರಿಪೋರ್ಟಿಂಗ್ಗಳನ್ನು ಹೇಗೆ ಮಾಡಬೇಕು, ಮತ್ತೆ ದಾಖಲೆಗಳನ್ನು ಹೇಗೆ ತೆಗಿಬೇಕು ಅಂತಕ್ಕಂಥ. ಅಂದರೆ ಅವರು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಈ ಪತ್ರಿಕೋದ್ಯಮದಲ್ಲಿ ದಾಖಲೆಗಳನ್ನು ಪಡೆದು ದಾಖಲೆಗಳ ಆಧಾರದಲ್ಲಿ ನೀವು ವರದಿಗಳನ್ನು ಮಾಡಿ ಅಂತಕ್ಕಂಥದ್ದು. ಯಾಕೆಂದ್ರೆ ಇಲ್ದಿದ್ರೆ ಏನಾಗ್ತದೆ, ಡೆಫಾಮೇಷನ್ ಕೇಸುಗಳು ಅಥವಾ ಕ್ರಿಮಿನಲ್ ಕೇಸುಗಳು ಬೀಳ್ತವೆ. ಹೀಗಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಕಳೆದ ಐದು ವರ್ಷಗಳಿಂದ ನಾನು ಬಹಳ ಅವ್ರನ್ನ ಗಮನಿಸ್ತಾ ಇದ್ದೇನೆ.
ಒಬ್ಬ ಕರ್ನಾಟಕದ ಮಹಿಳೆ, ಅದರಲ್ಲೂ ಒಂದು ಕನ್ನಡದ ಮಹಿಳೆ, ಯಾವುದೇ ಒಂದು ಒತ್ತಡಕ್ಕೆ ಮಣಿಯದೆ ಒಂದು ಭ್ರಷ್ಟಾಚಾರದ ವಿರುದ್ಧ ಆಗಿರಬಹುದು ಅಥವಾ ಒಂದು ಪರಿಸರ ಸಂರಕ್ಷಣೆ ಮಾಡುವಂಥದ್ದಾಗಿರಬಹುದು, ಹೋರಾಟ ಮಾಡ್ತಿದ್ದಾರೆ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಅಂದ್ರೆ ಅದು ವಿಜಯಲಕ್ಷ್ಮಿ ಶಿಬ್ರೂರ್ ಅಂತಾನೆ ಹೇಳ್ಬಹುದು ಸರ್. ಅವರು ಕನ್ನಡಿಗರು, ನಾವು ಒಬ್ಬರು ಕನ್ನಡದ ಹೆಣ್ಮಗಳಾಗಿ ಒಂದು ಹೆಮ್ಮೆ ಪಡುವಂತ ವಿಚಾರ.